ಹಾಯ್ ಫ್ರೆಂಡ್ಸ್, ನನ್ನ ಕನಸಿನ ಲೋಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಂದು ಮಿಷಿನ್ಗೆ ಯಾವ ರೀತಿ ದಾರ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮಿಷಿನ್ ಬಂದು ನಂದು ಮೆರಿಟ್, ಸೊ ಹೊಸ್ದಾಗಿ ತೊಗೊಂಡಿದ್ದೀನಿ. ಈ ಮಿಷಿನ್ ರೇಟ್ ಬಂದು ಒಂದು ಹತ್ತೂವರೆ ಸಾವಿರ ಆಯಿತು ಈ ಮಿಷಿನ್ ಎಲ್ಲ ತ ಒಟ್ಟು ಫುಲ್ ಸೆಟ್ ತೊಗೊಳಕ್ಕೆ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ಮೊದಲನೇ ಸರಿ ನೋಡ್ತಾ ಇದ್ದೀರಾ, ಸೊ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಮಿಷಿನ್ ಬಂದು ಈ ರೀತಿ ಇರುತ್ತೆ, ಮೆರಿಟ್ ಮಿಷಿನ್ನು. ಸೊ ಇಲ್ಲಿ ಮಿಷಿನ್ನ ದಾರ ಥ್ರೆಡ್ನ ಹಾಕೋಕ್ಕೆ ಕೊಟ್ಟಿರ್ತಾರೆ. ಸೊ ಈ ರೀತಿ ಹಾಕ್ಕೋಬೇಕು ಫ್ರೆಂಡ್ಸ್. ಇದರಿಂದ ತುಂಬ ತಪ್ಪಾಗುತ್ತೆ, ನಮಗೆ ಹೊಲಿಗೆ ಕ್ಲೀನಾಗಿ ಬರಲ್ಲ, ಇಲ್ಲ ಹೊಲಿಗೆ ಕಟ್ಟಾಗೋದು ಈ ಥರ ಎಲ್ಲ ಆಗುತ್ತೆ ಥ್ರೆಡ್ನ ನಾವು ಕ್ಲೀನಾಗಿ ಹಾಕಲಿಲ್ಲ ಅಂದರೆ. ಸೊ ನೋಡಿ, ಈ ಥರ ಥ್ರೆಡ್ನ ತಗೊಳ್ಳಿ. ಇಲ್ಲಿ ಹೋಲ್ಗಳು ಕೊಟ್ಟಿದ್ದಾರೆ. ಸೊ ಇದರೊಳಗಡೆ ತಗೊಳ್ಳಿ first step. So second step ಬಂದು ಇಲ್ಲಿ ನೋಡಿ, ಈ ಥರ ಒಂದು ಅಡ್ಜಸ್ಟ್ಮೆಂಟ್ ಥರ ಟೈಪ್ ಕೊಟ್ಟಿರ್ತಾರೆ. ಸೊ ಇನ್ನು ಇದಕ್ಕೆ ಈ ರೀತಿ ಹಾಕ್ಕೋಬೇಕು ನೋಡಿ, ಈ ರೀತಿ ನೋಡಿ, ಇದು ಈ ಥರ ಇಲ್ಲಿ ಒಂದು ಏನು ಇದು ಕೊಟ್ಟಿದ್ದಾರಲ್ಲ, ಇದು ಈ ಥರ ಹಾಕಬೇಕು. ಆವಾಗ ನಮಗೆ ಹೊಲಿಗೆ ಅನ್ನೋದು ಕ್ಲೀನಾಗಿ ಬರುತ್ತೆ. ಸೊ ನೆಕ್ಸ್ಟ್ ಬಂದು ಈ ಥರ ನ್ಯೂ ಮಿಷಿನಲ್ಲಿ ಇರುತ್ತೆ, ಹಳೆಯ ಮಿಷಿನಲ್ಲೆಲ್ಲ ಈ ಥರ ಇರಲ್ಲ. ಸೊ ನೆಕ್ಸ್ಟ್ ನೋಡಿ, ಇದಕ್ಕೆ ಕಾಣಿಸ್ತಿದೆ ಅಲ್ವಾ, ಹಾಕ್ಕೋಬೇಕು. ಸೊ ಫ್ರೆಂಡ್ಸ್, ತುಂಬ ದಿನದಿಂದ ವಿಡಿಯೋ ಮಾಡಿರಲಿಲ್ಲ, ಸ್ವಲ್ಪ ಮೊಬೈಲ್ ಡಿಸ್ಪ್ಲೇ ಹೋಗಿತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮೊಬೈಲ್ ರಿಪೇರಿ ಆಗಿ ಬಂದಮೇಲೆ ಹಬ್ಬದಲ್ಲಿ ಸ್ವಲ್ಪ ಬ್ಯುಸಿ ಆದ್ವಿ, ಹಾಗಾಗಿ ಹಬ್ಬ ಹಬ್ಬ ಮಾಡೋದ್ರಲ್ಲಿ ಬ್ಯುಸಿಯಾಗಿರೋದ್ರಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ನಾನು ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇಲ್ಲಿ ಹಾಕ್ಕೋಬೇಕು, ಬಟ್ ನಾನು ಇಲ್ಲಿ ಜಾಸ್ತಿ ಹಾಕಲ್ಲ, ಸೊ ನನಗೆ ರೂಢಿ ಇಲ್ಲ ಅಲ್ಲಿ ಹಾಕೋದು. ನೀವು ಬಿಗಿನರ್ಸ್ ಆಗಿದ್ದರೆ ಹಾಕ್ಕೊಳ್ಳಿ. ಸೊ ನನಗೆ ಹಾಕ್ಕೊಂಡು ರೂಢಿ ಇಲ್ಲ, ಹಾಗಾಗಿ ನಾವು ಹಾಕ್ ನಾನು ಹಾಕ್ಕೊಳ್ಳಲ್ಲ. ನೆಕ್ಸ್ಟ್ ನೋಡಿ, ನೀಡಲ್ಗೆ ಹಾಕಬೇಕು. ನೋಡಿ, ಈ ಥರ ಹಾಕಿಬಿಟ್ಟು ನೀಡಲ್ಗೆ ಈ ಫುಟ್ ಏನಿರುತ್ತಲ್ಲ ಅದನ್ನು ಎತ್ತಿ ಥ್ರೆಡ್ಡನ್ನು ಈ ಥರ ಈ ಹಿಂದೆ ಬಿಟ್ಕೋಬೇಕು. ಸೊ ನೆಕ್ಸ್ಟ್ ಬಂದು ಕೆಳಗಡೆ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಕೇಸಿಂಗ್ನ ಯಾವ ರೀತಿ ಫಿಕ್ಸ್ ಮಾಡೋದು ಮಿಷಿನ್ಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಲಾಕ್ ಇರುತ್ತೆ, ಇದನ್ನು ತೆಗೆದು ಈ ರೀತಿ ಟಕ್ ಅಂತ ಸೌಂಡ್ ಬರಬೇಕು. ಟಕ್ ಅಂತ ಸೌಂಡ್ ಬಂದರೆ ಇದು ಕರೆಕ್ಟಾಗಿ ಕೂತಿದೆ ಅಂತ ಅರ್ಥ ಮಿಷಿನ್ ಒಳಗಡೆ. ಸೊ ಆವಾಗ ನಿಮಗೆ ಹೊಲಿಗೆ ಅನ್ನೋದು ಕೆಳಗಡೆ ಬರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ದಾರಾನ ಹಾಕಬೇಕು ಅಂತ ಮಿಷಿನ್ಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಾಬಿನ್ಗೆ ದಾರ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ, ಅಂದರೆ ದಾರ ಯಾವ ರೀತಿ ತುಂಬೋದು ಅಂತ ಹೇಳ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸರಿಯಾದ ರೀತಿಯಲ್ಲಿ ನಾವು ಯಾವ ರೀತಿ ಬಾಬಿನ್ಗೆ ದಾರ ತುಂಬಬೇಕು ಅಂತ ಎರಡು ರೀತಿ ಇದೆ, ನಾನು ಎರಡು ರೀತಿಯೂ ನಿಮಗೆ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.